ನೀವು ಯೂಟ್ಯೂಬರ್ ಆಗಿದ್ರೆ ಮೂರು ತಪ್ಪನ್ನ ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ಈ ತಪ್ಪನ್ನ ತುಂಬಾ ಜನ ಮಾಡ್ತಿರ್ತೀರಾ, ನಾನು ಕೂಡ ಫಸ್ಟ್ ಮಾಡ್ತಿದ್ದೆ. ಆದ್ರೆ ಅದು ತಪ್ಪು ಅಂತಾನೆ ನಮಗೆ ಗೊತ್ತಿರಲ್ಲ. ಸೊ ಈ ಒಂದು ತಪ್ಪುಗಳಿಂದ ನಿಮ್ಮ youtube ಅಕೌಂಟ್ಗೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ಏನೇನದು ತಪ್ಪುಗಳು ನೋಡೋಣ ಬನ್ನಿ. ಮೊದಲನೇ ತಪ್ಪು ಬಂದು ಸಬ್ ಟು ಸಬ್ ಮತ್ತೆ ದುಡ್ಡು ಕೊಟ್ಟು ಸಬ್ಸ್ಕ್ರೈಬರ್ ಬೇಸ್ನ ಜಾಸ್ತಿ ಮಾಡ್ಕೊಳ್ಳೋದು. ಸಬ್ ಟು ಸಬ್ ಅಂತಂದ್ರೆ ಈಗ ತುಂಬಾ ಜನ ಏನ್ ಮಾಡ್ತೀರಾ ಅಂತಂದ್ರೆ ಬೇರೆ youtube ವಿಡಿಯೋಗೆ ಹೋಗ್ಬಿಟ್ಟು ಕಮೆಂಟ್ ಮಾಡ್ತೀರಾ, ನೀನ್ ನಂಗೆ ಸಬ್ಸ್ಕ್ರೈಬ್ ಮಾಡು, ನಾನು ಹಿಂಗೆ ಸಬ್ಸ್ಕ್ರೈಬ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಹಂಗೆ ತುಂಬಾ ಜನ ಹಂಗೆ ಮಾಡ್ತಾ ಇರ್ತೀರಲ್ವಾ, ಅದು ದೊಡ್ಡ ತಪ್ಪು. ಆ ಥರ ಮಾಡಕ್ ಹೋಗ್ಬಿಡಿ. ಹೋದ ವರ್ಷ ಆ ಥರ ಮಾಡೋ ತುಂಬಾ ಅಕೌಂಟ್ಗಳನ್ನ ರಿಮೂವ್ ಮಾಡ್ಬಿಟ್ಟಿದ್ದಾರೆ. ಸೊ ತುಂಬಾ ಜನ ಸಬ್ಸ್ಕ್ರೈಬರ್ಸ್ ಹೋದ ವರ್ಷ ಕಮ್ಮಿ ಆಗಿದ್ದಾರೆ. ಈಗ 50,000 1 ಲಕ್ಷ ಇದ್ದವ್ರಲ್ಲಿ 2-2 ಸಾವಿರ 3-3 ಸಾವಿರ ಸಬ್ಸ್ಕ್ರೈಬರ್ಸ್ನ ತೆಗೆದ್ಬಿಟ್ಟಿದ್ದಾರೆ. ಅಂದ್ರೆ 700 ಜನನ ತೆಗೆದಿದ್ದಾರೆ, 700 ಸಬ್ಸ್ಕ್ರೈಬರ್ಸ್ನ ತೆಗೆದಿದ್ದಾರೆ. ಅಂತಂದ್ರೆ ಆ ಥರ ಮಾಡೋ ಅಕೌಂಟ್ನ ಅವರೇ ನೋಟಿಫಿಕೇಶನ್ ಕೊಟ್ಟಿದ್ರು, ಈ ಥರ ಸಬ್ ಟು ಸಬ್ ಕೇಳೋ ಅಕೌಂಟ್ನ ರಿಮೂವ್ ಮಾಡ್ತಾ ಇದೀವಿ, ಮತ್ತೆ ದುಡ್ಡು ಕೊಟ್ಟು ಸಬ್ಸ್ಕ್ರೈಬರ್ಸ್ನ ಜಾಸ್ತಿ ಮಾಡ್ಕೊಂತಾರಲ್ಲ ಅಂತ ಅಕೌಂಟ್ನು ತೆಗೆದುಬಿಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಸೊ ತೆಗೆದ್ರು ಅದೇ ರೀತಿ ತುಂಬ ಅಕೌಂಟ್ನ. ಸೊ ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಯಾರು ದುಡ್ಡು ಕೊಡಿ ನಿಮಗೆ ಸಬ್ಸ್ಕ್ರೈಬರ್ಸ್ನ ಜಾಸ್ತಿ ಮಾಡ್ಕೊಡ್ತೀವಿ ಅಂತಂದರೆ ಅದಕ್ಕೆಲ್ಲ ಸುಮ್ಮನೆ ದುಡ್ಡು ಕೊಟ್ಟು ಕಳ್ಕೊಬೇಡಿ, ಅವೆಲ್ಲ ತಪ್ಪು. ಎರಡನೇದು ಬಂದ್ಬಿಟ್ಟು ನೀವು ನಿಮ್ಮ ಅಕೌಂಟಲ್ಲಿ youtube ವಿಡಿಯೋ ನೋಡ್ಬೇಕಾದ್ರೆ ಅಡ್ವರ್ಟೈಸ್ಮೆಂಟ್ ಪ್ಲೇ ಆಗ್ತಿದೆ ಅಂತಂದರೆ ಫುಲ್ ನೋಡೋಕೆ ಹೋಗ್ಬಿಡಿ. ಸ್ಕಿಪ್ ಆ್ಯಡ್ ಅಂತ ಬರುತ್ತಲ್ಲ, ಸ್ಕಿಪ್ ಆ್ಯಡ್ ಮೇಲೆ ಕ್ಲಿಕ್ ಮಾಡಿ. ಸೊ ತುಂಬ ಜನ ಏನು ಮಾಡ್ತೀರಾ, ನನ್ನನ್ನು ಸೇರಿಸಿ ಅಡ್ವರ್ಟೈಸ್ಮೆಂಟ್ನ ಫುಲ್ ನೋಡ್ತೀವಿ. ಏನಕ್ಕೆ ಅಂತಂದರೆ ಅಡ್ವರ್ಟೈಸ್ಮೆಂಟ್ನ ಜಾಸ್ತಿ ನೋಡಿದಷ್ಟು ಜಾಸ್ತಿ ದುಡ್ಡು ಬರುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಈಗ ಅಕಸ್ಮಾತ್ ಈಗ ಸ್ವಿಗ್ಗಿ ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ ಅಂತಂದರೆ ಕೆಳಗಡೆ ಇನ್ಸ್ಟಾಲ್ ಅಂತ ಆಪ್ಷನ್ ಬರುತ್ತೆ ಒಂದು ಅಡ್ವರ್ಟೈಸ್ಮೆಂಟಲ್ಲಿ. ಏನು ಮಾಡ್ತೀರಾ, ಅಲ್ಲಿ ಹೋಗಿ ಇನ್ಸ್ಟಾಲ್ ಮಾಡ್ಕೊಂತೀರಾ. ಅಡ್ವರ್ಟೈಸ್ಮೆಂಟ್ ಕ್ಲಿಕ್ ಮಾಡಿದ್ರೆ ಇನ್ನೂ ಜಾಸ್ತಿ ದುಡ್ಡು ಬರ್ಬೋದು ಅಂತ ಅಂದ್ಬಿಟ್ಟು ಅದೆಲ್ಲ ಇನ್ವ್ಯಾಲಿಡ್ ಕ್ಲಿಕ್ ಆಗುತ್ತೆ, ನಿಮ್ಮ ಅಡ್ಸೆನ್ಸ್ ಅಕೌಂಟೇ ಡಿಸೇಬಲ್ ಆಗಿಬಿಡುತ್ತೆ. ಸೊ ಅದು ಯಾವುದೇ ಕಾರಣಕ್ಕೂ ಮಾಡೋಕೆ ಹೋಗ್ಬಿಡಿ. ಅಡ್ವರ್ಟೈಸ್ಮೆಂಟ್ ವಿಚಾರದಲ್ಲಿ ಸ್ವಲ್ಪ ಜೋಪಾನವಾಗಿ ಆ್ಯಡ್ ಬಂತು ಅಂತಂದರೆ ಕ್ಲಿಕ್ ಮಾಡೋಕೆ ಹೋಗೋದು, ಸ್ಕಿಪ್ ಆ್ಯಡ್ ಕೊಡದೆ ಫುಲ್ ನೋಡೋದು, ಅವೆಲ್ಲ ದೊಡ್ಡ ದೊಡ್ಡ ತಪ್ಪು. ಸೊ ಸ್ಕಿಪ್ ಆ್ಯಡ್ ಬಂತು ಅಂದರೆ ಸ್ಕಿಪ್ ಆ್ಯಡ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಹೇಳ್ಬಿಡಿ ಯಾರಿಗೂ ಅಡ್ವರ್ಟೈಸ್ಮೆಂಟ್ ಮೇಲೆ ಕ್ಲಿಕ್ ಮಾಡಬೇಡಿ ಅಂತ ಅಂದ್ಬಿಟ್ಟು. ಸೊ ಅಡ್ವರ್ಟೈಸ್ಮೆಂಟ್ ಕ್ಲಿಕ್ ಮಾಡಿದ್ರೆ ಜಾಸ್ತಿ ದುಡ್ಡು ಬರುತ್ತೆ, ಬಟ್ ಆದರೆ ನಾವೇ ಹೇಳಿ ಮಾಡಿಸೋದು ಮತ್ತು ನಾವೇ ಮಾಡೋದ್ರಿಂದ ಅಕೌಂಟು ಡಿಸೇಬಲ್ ಆಗಿಬಿಡುತ್ತೆ, ಅಡ್ಸೆನ್ಸ್ ಅಕೌಂಟು, ಅದೇ ರೀತಿ ದುಡ್ಡು ಬರಲ್ಲ. ಇದು ಎರಡನೇ ತಪ್ಪು. ಮೂರನೇ ತಪ್ಪು ಬಂದು ಈಗ ನಮ್ಮ youtube ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಾವು ಕೆಲವೊಂದು ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀವಿ. ಹೆಚ್ಚಿನ ಮಾಹಿತಿಗೆ ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ, ಅಪ್ಲಿಕೇಶನ್ ಡೌನ್ ಮಾಡ್ಕೊಳ್ಳೋಕ್ಕೆ ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ ಅಂತ ಅಂದ್ಬಿಟ್ಟು ಕೆಲವೊಂದು ಲಿಂಕ್ ಆಗಿರ್ತೀವಿ. ಆ ಲಿಂಕ್ನು ಕೂಡ youtube ಅವರು ಇವಾಗ ಚೆಕ್ ಮಾಡ್ತಿದ್ದಾರೆ. ಅದಕ್ಕೂ ಸ್ವಲ್ಪ ಗೈಡ್ಲೈನ್ ಕೊಟ್ಟಿದ್ದಾರೆ. ಈ ಥರ ಲಿಂಕ್ನ ಯಾವುದೇ ಕಾರಣಕ್ಕೂ ನಿಮ್ಮ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಬೇಡಿ, ಹಾಕಿದ್ರೆ ನಿಮ್ಮ ಅಕೌಂಟ್ನ ತೆಗೆದಾಕ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಸೊ ಯಾವ ರೀತಿ ಲಿಂಕ್ ಇರಬಾರ್ದು ಅಂತ ಅಂದರೆ, ನಂಬರ್ 1 ಬಂದು ಯಾವುದೇ ರೀತಿ ಸೆಕ್ಸ್ ವೆಬ್ಸೈಟ್ ಅಂದರೆ ಪಾರ್ನ್ ವೆಬ್ಸೈಟ್ ಲಿಂಕ್ ಹಾಕಬಾರ್ದು. ಎರಡನೇದು ಬಂದು ಆ ವೆಬ್ಸೈಟ್ ಮೇಲೆ ನಿಮ್ಮ ಸಬ್ಸ್ಕ್ರೈಬರ್ಸ್ ಕ್ಲಿಕ್ ಮಾಡಿದ್ರೆ ಅವರ ಪರ್ಸನಲ್ ಡಾಟಾ ಲೀಕ್ ಆಗಬಾರ್ದು, ಅವರ ಬ್ಯಾಂಕ್ ಇನ್ಫಾರ್ಮೇಷನ್ ಆಗಿರ್ಬೋದು, ಏನೇ ಯಾರು ಪರ್ಸನಲ್ ಡೇಟಾ ವೆಬ್ಸೈಟ್ ಕ್ರಿಯೇಟ್ ಮಾಡಿರೋರಿಗೆ ಅಥವಾ ನಿಮಗೆ ಅದು ಗೊತ್ತಾಗಬಾರ್ದು, ಅಂದರೆ ಲೀಕ್ ಆಗಬಾರ್ದು. ಮೂರನೇದು ಬಂದು ಯಾವುದೇ ರೀತಿ ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದಾಗ ಅವ್ರಿಗೆ ವೈರಸ್ ಅಟ್ಯಾಕ್ ಆಗಬಾರ್ದು, ಅವರ ಮೊಬೈಲ್ಗೆ ವೈರಸ್ ಅಥವಾ ಮಲ್ವೇರ್ ಏನೂ ಅಟ್ಯಾಕ್ ಆಗಬಾರ್ದು. ನಾಲ್ಕನೇದು ಬಂದು ಪೇಯ್ಡ್ ಅಪ್ಲಿಕೇಶನ್ ಅಥವಾ ಪೇಯ್ಡ್ ಸಾಫ್ಟ್ವೇರ್ ಲಿಂಕ್ನ ಫ್ರೀಯಾಗಿ ಡೌನ್ ಮಾಡ್ಕೊಳ್ಳಿ ಅಂತ ಹಾಕ್ತಿರ್ತೀವಿ ಗೊತ್ತಾ, ಅದನ್ನು ಹಾಕ್ಬಾರ್ದು. ಐದನೇದು ಬಂದು ಈಗ ತುಂಬ ಜನ ಏನು ಮಾಡ್ತಿರ್ತೀರ ಅಂದ್ರೆ ಅಲ್ಲಿ ಭೂಕಂಪ ಆಗಿ ತುಂಬ ಜನರಿಗೆ ಪ್ರಾಬ್ಲಮ್ ಆಗಿದೆ, ಸೊ ಅವ್ರಿಗೆ ಹೆಲ್ಪ್ ಮಾಡೋಣ, ನಮ್ಮ ಕೈಲಾದಷ್ಟು ನಿಮ್ಮ ಕೈಲಾದಷ್ಟು ದುಡ್ಡು ಕೊಡಿ ಅಂತ ಕೆಳಗಡೆ ವೆಬ್ಸೈಟ್ ಲಿಂಕ್ ಹಾಕಿರ್ತೀರಾ, ಅಥವಾ ಏನೇನಕ್ಕೂ ಹತ್ರ ಒಂದು ಲಿಂಕ್ ಹಾಕಿರ್ತೀರಾ ಹೆಲ್ಪ್ ಮಾಡಿ ಅಂತ ಅಂದ್ಬಿಟ್ಟು. ಸೊ ಆ ಒಂದು ವೆಬ್ಸೈಟ್ ಲಿಂಕ್ ಏನು ಹಾಕಿರ್ತೀರಾ ನೀವು, ಆ ವೆಬ್ಸೈಟು ಯಾವುದೇ ಕಾರಣಕ್ಕೂ ಟೆರರಿಸಮ್ ಗ್ರೂಪ್ಗೆ ಲಿಂಕ್ ಆಗಬಾರ್ದು, ಅಥವಾ ಟೆರರಿಸಮ್ಗೆ ನಿಮ್ಮ ಸಬ್ಸ್ಕ್ರೈಬರ್ಸ್ ಹಾಕೋ ದುಡ್ಡು ಟೆರರಿಸಮ್ಗೆ ಹೆಲ್ಪ್ ಆಗಬಾರ್ದು. ಸೊ ನಿಮಗೆ ಗೊತ್ತಿರೋದು ಟೆರರಿಸಮ್ ವೆಬ್ಸೈಟ್ ಏನೇ ಅಂತ, ನಿಮ್ಗೆ ಯಾರೊಬ್ಬರು ವೆಬ್ಸೈಟ್ ಲಿಂಕ್ ಕೊಡ್ತಾರಲ್ಲ, ಈ ವೆಬ್ಸೈಟ್ಗೆ ನಿಮ್ಮ ಸಬ್ಸ್ಕ್ರೈಬರ್ಸ್ ಕೇಳಿ ದುಡ್ಡು ಹಾಕ್ಸೋ, ಅಲ್ಲಿ ಪಾಪ ತುಂಬ ಜನಕ್ಕೆ ಎಜುಕೇಷನ್ ಇಲ್ಲದೆ ಅವರೇ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಸೊ ನೀವು ನಿಮ್ಮ ಮನಸ್ಕರಿಗೆ ವೆಬ್ಸೈಟ್ ಲಿಂಕ್ ಹಾಕಿರ್ತೀರಾ, ಬಟ್ ಅದು ನಿಮಗೆ ಗೊತ್ತಿಲ್ಲದೆ ಅದು ಟೆರರಿಸಮ್ ಗ್ರೂಪ್ಗೆ ಲಿಂಕ್ ಆಗಿದೆ ಅಂತಂದರೆ ನಿಮ್ಮ ಅಕೌಂಟ್ ಮಾತ್ರ ಅಲ್ಲ, ನೀವೇ ಡಿಲೀಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈ ರೀತಿ ವೆಬ್ಸೈಟ್ಗಳ ಲಿಂಕ್ನ ಯಾವುದೇ ಕಾರಣಕ್ಕೂ ನೀವು ನಿಮ್ಮ youtube ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕ್ಬೇಡಿ. ಗೊತ್ತಾಯ್ತಲ್ಲ ಮೂರು ತಪ್ಪು. ಒಂದು ಬಂದು ಸಬ್ ಟು ಸಬ್ ಕೇಳೋದು ಅಥವಾ ದುಡ್ಡು ಕೊಟ್ಟು ಸಬ್ಸ್ಕ್ರೈಬರ್ಸ್ನ ತಗೊಳ್ಳೋದು. ಎರಡು ಬಂದು ನಾವು ಫುಲ್ ನೋಡೋದು. ಮೂರನೇದು ಬಂದು ಯಾವುದೇ ವೆಬ್ಸೈಟ್ ಲಿಂಕ್ನ ನಮ್ಮ YouTube ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕೊಳ್ಳೋದು. ಸೊ ಈ ಮೂರು ತಪ್ಪನ್ನ ಯಾವುದೇ ಕಾರಣಕ್ಕೂ ಮಾಡಕ್ಕೆ ಹೋಗ್ಬೇಡಿ. ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡಿ, ಡೌಟ್ ಇತ್ತು ಅಂತಂದ್ರೆ ಕಮೆಂಟ್ ಮಾಡಿ, ಒಟ್ಟಿನಲ್ಲಿ ಸಬ್ಸ್ಕ್ರೈಬ್ ಮಾಡಿ. ನಾನು ಚೇತನ್, ಮತ್ತೊಮ್ಮೆ ಸಿಗೋಣ.